ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 12/7/25. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನೀವು ಸತ್ಯ ಸತ್ಯ ವೈಷ್ಣವರಾಗಬೇಕಾಗಿದೆ. ಸತ್ಯ ವೈಷ್ಣವರು ಭೋಜನದ ಪಥ್ಯದ ಅಂದರೆ ವ್ರತ ಜೊತೆ ಜೊತೆ ಪವಿತ್ರರು ಆಗಿರುತ್ತಾರೆ. ಪ್ರಶ್ನೆ ಆಗಿದೆ, ಯಾವ ಅವಗುಣವು ಗುಣದಲ್ಲಿ ಪರಿವರ್ತನೆ ಮಾಡಿದರೆ ದೋಣಿಯು ಪಾರಾಗಿ ಬಿಡುತ್ತದೆ? ಉತ್ತರ, ಎಲ್ಲದಕ್ಕಿಂತ ದೊಡ್ಡ ಅವಗುಣ ಮೋಹವಾಗಿದೆ. ಮೋಹದ ಕಾರಣ ಸಂಬಂಧಿಗಳ ನೆನಪು ತೊಂದರೆ ಕೊಡುವುದು. ಕೋತಿಯ ರೀತಿಯಲ್ಲಿ ಅಂತಾರೆ ಬಾಬಾ. ಮೋಹ ಕೋತಿಗೆ ಇರ್ತದೆ, ಜಾಸ್ತಿ ಹೋಲಿಕೆ ಕೊಡ್ತಾರೆ. ಯಾವುದೇ ಸಂಬಂಧಿಯು ಶರೀರ ಬಿಟ್ಟರೆ 12 ತಿಂಗಳವರೆಗೆ ಅವರನ್ನು ನೆನಪು ಮಾಡ್ತಾರೆ, ಮುಖ ಮುಚ್ಚಿಕೊಂಡು ಅಳುತ್ತಿರ್ತಾರೆ, ಅವ್ರ ನೆನಪೇ ಬರ್ತಾ ಇರ್ತದೆ. ಹಾಗೆಯೇ ಒಂದು ವೇಳೆ ತಂದೆಯ ನೆನಪು ನಿರಂತರ ಇದ್ದದ್ದೇ ಆದರೆ ಹಗಲು ರಾತ್ರಿ ನೆನಪು ಮಾಡಿದರೆ ನಿಮ್ಮ ದೋಣಿ ಪಾರಾಗ್ಬಿಡ್ತದೆ. ಹೇಗೆ ಲೌಕಿಕ ಸಂಬಂಧಿಯನ್ನು ನೆನಪು ಮಾಡ್ತೀರೋ ಅದೇ ರೀತಿ ತಂದೆಯನ್ನು ನೆನಪು ಮಾಡಿದರೆ ಎಷ್ಟೊಂದು ಸೌಭಾಗ್ಯವಲ್ಲವೇ? ಓಂ ಶಾಂತಿ. ತಂದೆ ಪ್ರತಿನಿತ್ಯವೂ ಮಕ್ಕಳಿಗೆ ಹೇಳುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಿ. ಇದು ಅದರಲ್ಲಿ ಇನ್ನೂ ಸೇರಿಸುತ್ತಾರೆ, ಕೇವಲ ತಂದೆಯಷ್ಟೇ ಅಲ್ಲ, ಅನ್ಯ ಸಂಬಂಧಗಳನ್ನು ನೆನಪು ಮಾಡಬೇಕಾಗಿದೆ. ಮುಖ್ಯ ಮಾತೆ ಇದಾಗಿದೆ. ಪರಂಪಿತ ಪರಮಾತ್ಮ ಶಿವ ಇವರಿಗೆ ಗಾಡ್ ಫಾದರ್ ಅಂತಲೂ ಹೇಳುತ್ತಾರೆ. ಜ್ಞಾನಸಾಗರನೂ ಆಗಿದ್ದಾರೆ. ಶಿವ ತಂದೆಯು ಇವರಿಗೆ ಓದಿಸ್ತಿದ್ದಾರೆ, ಇವರ ಅನುಭವದ ಮಾತನ್ನು ತಿಳಿಸ್ತಾರೆ ಎಂಬುದು ಅವರಿಗೆ ಅರ್ಥವಾಗುತ್ತದೆ. ಅವರು ಎಲ್ಲರ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ರಾಜಯೋಗವನ್ನು ಕಲಿಸುತ್ತಾರೆ. ಇದನ್ನು ತಿಳಿಸಿದಾಗ ಅವರಿಗೆ ಅರ್ಥವಾಗುತ್ತದೆ, ಅವರು ಎಲ್ಲರ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗತಿದಾತನೂ ಆಗಿದ್ದಾರೆ. ಮತ್ತೆ ಅವರಿಗೆ ಜ್ಞಾನಪೂರ್ಣನೆಂದು ಹೇಳ್ತಾರೆ. ತಂದೆ ಶಿಕ್ಷಕ, ಪತೀತ ಪಾವನ, ಜ್ಞಾನ ಸಾಗರನಾಗಿದ್ದಾರೆ.
ಮೊಟ್ಟ ಮೊದಲಿಗೆ ತಂದೆಯ ಮಹಿಮೆ ಮಾಡಬೇಕು. ಅವರು ನಮಗೆ ಓದಿಸ್ತಿದ್ದಾರೆ, ನಾವು ಬ್ರಹ್ಮಕುಮಾರ್ ಕುಮಾರಿಯರಾಗಿದ್ದೇವೆ. ಬ್ರಹ್ಮನು ಸಹ ಶಿವ ತಂದೆಯ ರಚನೆ ಆಗಿದ್ದಾರೆ. ಮತ್ತೀಗ ಸಂಗಮ ಯುಗವಾಗಿದೆ. ಗುರು ಧ್ಯೇಯವೂ ಸಹ ರಾಜಯೋಗಕ್ಕಾಗಿದೆ. ನಮ್ಮ ಗುರಿ, ನಮ್ಮ ಧ್ಯೇಯನು ರಾಜಯೋಗವಾಗಿದೆ. ನಮಗೆ ರಾಜಯೋಗವನ್ನು ಕಲಿಸ್ತಿದ್ದಾರೆ ಅಂದಮೇಲೆ ಶಿಕ್ಷಕನೆಂದು ಸಿದ್ಧವಾಗುತ್ತದೆ. ಈ ವಿದ್ಯೆಯು ಹೊಸ ಪ್ರಪಂಚಕ್ಕೋಸ್ಕರ ಆಗಿದೆ. ಇಲ್ಲಿ ಕುಳಿತೇ ಇದನ್ನು ಪಕ್ಕಾ ಮಾಡಿಕೊಳ್ಳಿ. ನಾವು ಏನನ್ನು ತಿಳಿಸ್ಕೊಡ್ಬೇಕಾಗಿದೆ. ಇದು ಆಂತರ್ಯದಲ್ಲಿ ಧಾರಣೆ ಆಗಬೇಕು. ಕೆಲವರಿಗೆ ಹೆಚ್ಚು ಧಾರಣೆ ಆಗ್ತದೆ, ಕೆಲವರಿಗೆ ಕಡಿಮೆ. ಇಲ್ಲಿಯೂ ಸಹ ಜ್ಞಾನದಲ್ಲಿ ಯಾರು ಹೆಚ್ಚು ತೀಕ್ಷ್ಣವಾಗಿ ಮುಂದೆ ಹೋಗುವರೋ ಅವರ ಹೆಸರೇ ಪ್ರಸಿದ್ಧಿ ಆಗುವುದು. ಪದವಿಯೂ ಸಹ ಉತ್ತಮವಾಗಿ ಪಡೆಯೋರು. ತಂದೆಯು ಪಥ್ಯವನ್ನು ತಿಳಿಸ್ತಾರೆ, ನೀವು ಸಂಪೂರ್ಣ ವೈಷ್ಣವರಾಗಿದ್ದೀರಿ. ವೈಷ್ಣವರೆಂದರೆ ಸಸ್ಯಾಹಾರಿಗಳಾಗಿರ್ತಾರೆ, ಮಾಂಸ ಮದ್ಯಪಾನಗಳನ್ನು ಸೇವಿಸುವುದಿಲ್ಲ. ಆದರೆ ವಿಕಾರದಲ್ಲಂತೂ ಹೋಗ್ತಾರೆ ಅಂದಮೇಲೆ ವೈಷ್ಣವರಾಗಿ ಏನಾಯಿತು, ಏನ್ ಪ್ರಯೋಜನ? ವೈಷ್ಣವ ಕುಲದವರೆಂದು ಕರೆಸಿಕೊಳ್ತಾರೆ. ಅರ್ಥಾತ್ ಈರುಳ್ಳಿ ಇತ್ಯಾದಿ ತಮಗುಣಿ ಪದಾರ್ಥಗಳನ್ನ ಸೇವಿಸೋದಿಲ್ಲ. ತಮಗುಣಿ ಪದಾರ್ಥಗಳು ಯಾವ್ಯಾವ ಎಂಬುದು ಸಹ ನೀವು ತಿಳ್ಕೊಂಡಿರಿ. ಕೆಲವರು ಒಳ್ಳೆಯ ಮನುಷ್ಯರು ಇರ್ತಾರೆ, ಅವರಿಗೆ ಧಾರ್ಮಿಕ ವ್ಯಕ್ತಿಗಳು ಅಥವಾ ಭಕ್ತರೆಂದು ಹೇಳ್ತಾರೆ. ಸನ್ಯಾಸಿಗಳಿಗೆ ಪವಿತ್ರ ಆತ್ಮನೆಂದಲೂ ಮತ್ತು ದಾನ ಪುಣ್ಯ ಮಾಡೋರಿಗೆ ಪುಣ್ಯಾತ್ಮ ಅಂತನೂ ಹೇಳ್ತಾರೆ. ಇದರಿಂದ ಸಿದ್ಧ ಆಗ್ತದೆ, ಆತ್ಮನೇ ದಾನ ಪುಣ್ಯ ಮಾಡ್ತದೆ, ಅದರಿಂದ ಪುಣ್ಯಾತ್ಮ ಪವಿತ್ರ ಆತ್ಮ ಎಂದು ಕರೀತಾರೆ. ಆತ್ಮವು ನಿರ್ಲೇಪವಲ್ಲ. ಇಂಥ ಒಳ್ಳೆ ಶಬ್ದಗಳನ್ನು ನೆನ್ಪಿಟ್ಕೊಳ್ಬೇಕು. ಸರ್ವಿಸ್ಗೆ ಇಂಥ ಮಾತೆ ಹೇಳ್ಬೇಕಂತಾರೆ ಬಾಬಾ. ಸಾಧುಗಳನ್ನು ಮಹಾನ್ ಆತ್ಮ ಎಂದು ಕರೀತಾರೆ. ಮಹಾನ್ ಆತ್ಮನೆಂದು ಪರಮಾತ್ಮನೆಂದು ಹೇಳೋದಿಲ್ಲ. ಅಂದಮೇಲೆ ಸರ್ವ್ಯಾಪಿ ಎಂದು ಹೇಳೋದು ತಪ್ಪಾಯ್ತಲ್ವಾ? ಸರ್ವ ಆತ್ಮಗಳು ಯಾರೆಲ್ಲರೂ ಇದ್ದಾರೆಯೋ ಎಲ್ಲರಲ್ಲಿ ಆತ್ಮವಿದೆ. 84 ಲಕ್ಷ ಯೋನಿಗಳಲ್ಲಿ ಆತ್ಮವೇ ಇದೆ ಎಂದು ಹೇಳೋದು. ಆತ್ಮವು ಇಲ್ಲಿದೆ. ಆತ್ಮ ಇಲ್ಲದೆ ಹೋಗಿದ್ರೆ ಹೇಗೆ ವೃದ್ಧಿಯ ಹೊಂದೋದು? ಮನುಷ್ಯನ ಆತ್ಮವು ಜಡದಲ್ಲಿ ಹೋಗಲು ಸಾಧ್ಯ ಇಲ್ಲ. ಶಾಸ್ತ್ರಗಳಲ್ಲಿ ಇಂತಹ ಮಾತುಗಳನ್ನು ಬರೆದಿಟ್ಟಿದ್ದಾರೆ. ಇಂದ್ರಪ್ರಸ್ಥದಿಂದ ಏಟು ಕೊಟ್ಟಾಗ ಕಲ್ಲಾಗಿ ಬಿಟ್ಟರೆಂದು ಹೇಳ್ತಾರೆ. ಈಗ ತಂದೆ ಹೇಳ್ತಾರೆ, ದೇಹದ ಸಂಬಂಧವನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ತಿಳಿಯಿರಿ, ನನ್ನೊಬ್ಬನನ್ನೇ ನೆನಪು ಮಾಡಿ. ಈಗ ನಿಮ್ಮ 84 ಜನ್ಮಗಳು ಮುಗಿತಾ ಬಂತು. ಈಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕಾಗಿದೆ. ದುಃಖಧಾಮವು ಅಪವಿತ್ರವಾಗಿದೆ, ಶಾಂತಿಧಾಮ ಮತ್ತು ಸುಖಧಾಮವು ಪವಿತ್ರ ಧಾಮಗಳಾಗಿವೆ. ಇದನ್ನು ತಿಳಿದುಕೊಂಡಿದ್ದೀರಲ್ವೇ? ಸುಖಧಾಮದಲ್ಲಿರುವ ದೇವತೆಗಳ ಮುಂದೆ ತಲೆ ಬಾಗ್ತಾರೆ. ಭಾರತದಲ್ಲಿ ಹೊಸ ಪ್ರಪಂಚದಲ್ಲಿ ಪವಿತ್ರ ಆತ್ಮಗಳಿದ್ರು, ಶ್ರೇಷ್ಠ ಪದವಿಯವರಾಗಿದ್ರು ಎಂದು ಇದರಿಂದಲೇ ಸಿದ್ಧವಾಗ್ತದೆ. ನಾನು ನಿರ್ಗುಣನು, ಯಾವುದೇ ಗುಣವಿಲ್ಲ ಅಂತ ಹಾಡ್ತಾರೆ. ವಾಸ್ತವವಾಗಿ ಇರುವುದು ಹಾಗೆಯೇ, ಯಾವುದೇ ಗುಣವಿಲ್ಲ. ಮನುಷ್ಯರಲ್ಲಿ ಮೋಹ ಬಹಳಷ್ಟಿದೆ. ಸತ್ತಿರೋರನ್ನು ನೆನಪಿಸ್ಕೊಳ್ತಾರೆ, ಇವ್ರು ನನ್ನ ಮಕ್ಕಳಾಗಿದ್ದಾರೆ ಎಂದು ಬುದ್ಧಿಯಲ್ಲಿರ್ತದೆ. ಪತಿ ಅಥವಾ ಮಕ್ಕಳು ಶರೀರ ಬಿಟ್ರೆ ಅವರನ್ನು ನೆನಪು ಮಾಡ್ತಾರೆ. ಸ್ತ್ರೀ 12 ತಿಂಗಳವರೆಗೆ ತುಂಬಾ ನೆನಪು ಮಾಡ್ತಾರೆ, ಮುಖ ಮುಚ್ಕೊಂಡು ಅಳ್ತಿರ್ತಾರೆ. ಒಂದು ವೇಳೆ ನೀವು ಹೀಗೆ ಮುಖ ಮುಚ್ಕೊಂಡು ಹಗಲು ರಾತ್ರಿ ನೆನಪು ಮಾಡಿದ್ರೆ ಆ ದೋಣಿಯು ಪಾರಾಗ್ಬಿಡ್ತದಲ್ವ? ಶುಭಾಬರ್ ನೆನಪು ಮಾಡಿದ್ರೆ. ತಂದೆ ಹೇಳ್ತಾರೆ, ಹೇಗೆ ನೀವು ಪತಿಯನ್ನು ನೆನಪು ಮಾಡ್ತಾ ಇರ್ತೀರೋ ಹಾಗೆ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶ ಆಗುವು. ಹೀಗೆ ಮಾಡಿ ಎಂದು ತಂದೆ ಯುಕ್ತಿ ಹೇಳ್ಕೊಡ್ತಿದ್ದಾರೆ. ನಿರಂತರ ಶುಭಾಬರ್ ನೆನಪಿರಕ್ಕೆ ತಮ್ಮ ಲೆಕ್ಕಪತ್ರವನ್ನು ನೋಡ್ಕೊಳ್ಳಿ. ಅಂದ್ರೆ ದಿನಚರ್ಯ ಕರ್ಮ ಲೆಕ್ಕಪತ್ರ, ಇಂದು ಎಷ್ಟು ಖರ್ಚಾಯಿತು, ಎಷ್ಟು ಲಾಭ ಆಯಿತು, ಹೆಂಗೆ ಅಕೌಂಟ್ ತೆಗೀತಾರೆ, ಬ್ಯಾಲೆನ್ಸ್ ಪ್ರತಿನಿತ್ಯ ತೆಗೀತಾರೆ. ಕೆಲವರು ಪ್ರತಿ ತಿಂಗಳದ್ದು ತೆಗೀತಾರೆ. ಇಲ್ಲಂತೂ ಇದು ಬಹಳ ಅತಿ ಅಗತ್ಯ ಇದೆ. ತಂದೆ ಮತ್ತೆ ಮತ್ತೆ ಹೇಳ್ತಾರೆ, ನೀವು ಮಕ್ಕಳು ಸೌಭಾಗ್ಯಶಾಲಿಗಳು, 1000 ಪಟ್ಟು ಸೌಭಾಗ್ಯಶಾಲಿಗಳು, ಕೋಟಿಯಷ್ಟು ಸೌಭಾಗ್ಯಶಾಲಿ, ಬಿಲಿಯನ್ ಟ್ರಿಲಿಯನ್ ಸೌಭಾಗ್ಯಶಾಲಿಗಳಾಗಿದ್ದೀರಿ. ಯಾವ ಮಕ್ಕಳು ತಮ್ಮನ್ನು ಸೌಭಾಗ್ಯಶಾಲಿಗಳೆಂದು ತಿಳಿಯೋರು ಅವರು ಅವಶ್ಯವಾಗಿ ಚೆನ್ನಾಗಿ ತಂದೆಯನ್ನು ನೆನಪು ಮಾಡ್ತಿರ್ತಾರೆ. ಅವರೇ ಗುಲಾಬಿಯೂ ಆಗಿದ್ದಾರೆ. ಎಷ್ಟು ಹೈಗ್ರೇಡ್ ಅಂತಾರೆ ಬಾಬಾ. ಇಲ್ಲಿ ಸಾರ ರೂಪದಲ್ಲಿ ತಿಳಿಸಲಾಗ್ತದೆ, ಸುಗಂಧ ಭರಿತ ಹೂವಾಗ್ಬೇಕಾಗಿದೆ. ಮುಖ್ಯವಾದದ್ದು ನೆನಪಿನ ಮಾತು. ಸನ್ಯಾಸಿಗಳು ಯೋಗ ಎಂಬ ಅಕ್ಷರವನ್ನು ಹೇಳ್ತಾರೆ. ಲೌಕಿಕ ತಂದೆ ನನ್ನನ್ನು ನೆನಪು ಮಾಡಿ ಅಂತ ಹೇಳಲ್ಲ, ಅಥವಾ ನನ್ನನ್ನು ನೆನಪು ಮಾಡುತ್ತಿದ್ದೀರಾ ಅಂತನೂ ಕೇಳಲ್ಲ. ತಂದೆಗೆ ಮಕ್ಕಳಿಗೆ ತಂದೆಯ ನೆನಪಿದ್ದೇ ಇರುತ್ತದೆ. ಇದು ಕಾಯ್ದೆ ಇದೆ. ಆದ್ರೆ ಇಲ್ಲಿ ಮತ್ತೆ ಮತ್ತೆ ಹೇಳಬೇಕಾಗಿದೆ, ಏಕೆಂದ್ರೆ ಮಾಯೆ ಮರೆಸ್ಬಿಡ್ತದೆ. ಇಲ್ಲಿ ನಾವು ತಂದೆಯ ಬಳಿ ಬಂದಿದ್ದೇವೆ ಎಂದು ತಿಳಿದು ಅಂದಮೇಲೆ ತಂದೆಯ ನೆನಪಲ್ಲಿರ್ಬೇಕಲ್ವಾ? ಆದ್ದರಿಂದ ತಂದೆಯು ಚಿತ್ರಗಳನ್ನು ಮಾಡಿಸಿರೋದು ಅಂದಾಗ ಇಲ್ಲಿ ಜೊತೆಯಲ್ಲಿರ್ಬೇಕು. ಈ ಚಿತ್ರ ನೋಡಿ ಬಾಬೂರ್ ನೆನಪು ಬರಬೇಕು. ಮೊದಲನೇದು ಯಾವಾಗ್ಲೂ ತಂದೆಯ ಮಹಿಮೆಯನ್ನೇ ಮಾಡಿ. ಹೊರಗೆಲ್ಲಾದ್ರೂ ಜ್ಞಾನ ಕೊಟ್ರೆ, ಭಾಷಣ ಕೊಟ್ರೆ, ಇವರು ನಮ್ಮ ತಂದೆ ಆಗಿದ್ದಾರೆ, ವಾಸ್ತವದಲ್ಲಿ ಎಲ್ಲರ ತಂದೆ ಆಗಿದ್ದಾರೆ. ಸರ್ವರ ಸದ್ಗತಿದಾತ, ಜ್ಞಾನ ಸಾಗರ, ಜ್ಞಾನ ಪೂರ್ಣರಾಗಿದ್ದಾರೆ. ತಂದೆ ನಮ್ಗೆ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಕೊಡ್ತಿದ್ದಾರೆ. ಇದರಿಂದ ನಾವು ತ್ರಿಕಾಲದರ್ಶಿಗಳಾಗ್ಬಿಡ್ತೇವೆ. ಈ ಸೃಷ್ಟಿಯಲ್ಲಿ ಯಾವುದೇ ಮನುಷ್ಯರು ತ್ರಿಕಾಲದರ್ಶಿಗಳಾಗಿರಲು ಸಾಧ್ಯ ಇಲ್ಲ. ತಂದೆ ಹೇಳ್ತಾರೆ, ಇಲ್ಲಿ ಶ್ರೀ ಲಕ್ಷ್ಮೀನಾರಾಯಣರು ಸಹ ತ್ರಿಕಾಲದರ್ಶಿಗಳಲ್ಲ. ಇವರು ತ್ರಿಕಾಲದರ್ಶಿಯಾಗಿ ಏನ್ ಮಾಡೋರು? ನೀವೇ ಆಗುತ್ತೀರಿ ಮತ್ತು ಮಾಡುತ್ತೀರಿ. ಒಂದು ವೇಳೆ ಈ ಲಕ್ಷ್ಮೀನಾರಾಯಣರಲ್ಲಿ ಜ್ಞಾನ ಇದ್ದಿದ್ರೆ ಸತ್ಯುಗದಲ್ಲಿ ಅದು ರಿಟರ್ನ್ ಕಂಟಿನ್ಯೂ ಆಗ್ತಿತ್ತು, ಪರಂಪರೆ ಬರ್ತಿತ್ತು. ಮಧ್ಯದಲ್ಲಿ ವಿನಾಶವಾಗಿಬಿಡ್ತದೆ. ಅದರಿಂದ ಪರಂಪರೆಯಿಂದ ನಡೆದು ಬರಲು ಸಾಧ್ಯ ಇಲ್ಲ. ಆದ್ದರಿಂದ ಮಕ್ಕಳು ಈ ವಿದ್ಯೆಯನ್ನು ಚೆನ್ನಾಗಿ ಸ್ಮರಣೆ ಸ್ಮೃತಿ ಇಟ್ಕೊಳ್ಬೇಕು. ನಿಮ್ಮ ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯೆ ಸಂಗಮ ಯುಗದಲ್ಲೇ ಇರೋದು, ನಡೆಯೋದು. ನೀವು ನೆನಪು ಮಾಡೋದಿಲ್ವಾ? ದೇಹಾಭಿಮಾನದಲ್ಲಿ ಬಂದ್ಬಿಡ್ತಾರೆ, ಇದೆಲ್ಲ ನೆನಪು ಮಾಡಲ್ಲ. ಆದ್ದರಿಂದ ಮಾಯೆ ಪೆಟ್ಟು ಬಿದ್ದ್ಬಿಡ್ತದೆ. 16 ಕಲಾ ಸಂಪೂರ್ಣವಾಗ್ಬಿಡ್ತೀರಂದ್ರೆ ವಿನಾಶದ ತಯಾರಿಯೂ ಆಗುತ್ತದೆ. 16 ಕಲಾ ಸಂಪನ್ನರಾದ್ರಂದ್ರೆ ವಿನಾಶ ತಯಾರಿ ಆಯ್ತು ಅಂದ್ರೆ ಅದು ವಿನಾಶಕ್ಕೆ. ನೀವು ಅವಿನಾಶಿ ಪದವಿಗಾಗಿ ತಯಾರಿ ಮಾಡ್ಕೊಳ್ತಿದ್ದೀರಿ. ಕೌರವ ಮತ್ತು ಪಾಂಡವರಿಗೆ ಯಾವುದೇ ಯುದ್ಧ ಆಗಿಲ್ಲ. ಕೌರವರು ಮತ್ತು ಯಾದವರು ಯುದ್ಧ ನಡೆಯುತ್ತದೆ. ಡ್ರಾಮಾ ಅನುಸಾರ ಪಾಕಿಸ್ತಾನವು ಆಗ್ಬಿಟ್ಟಿತ್ತು ಅಂದ್ರೆ ಪಾರ್ಟಿಷನ್ ಆಯ್ತಲ್ವಾ, ಭಾರತ ವಿಭಜನೆ ಆಯ್ತು. ಯಾವಾಗ ನಿಮ್ಮ ಜನ್ಮವಾಯಿತೋ ಆಗ ಅದು ಆರಂಭ ಆಯಿತು, ಪಾಕಿಸ್ತಾನ ಬೇರೆ ಆಯಿತು. ಹೊಸದಾಗಿ ಯಜ್ಞ ಆದಿಯಲ್ಲಿ ಮಕ್ಕಳು ಶುಭಾಬರ್ ಮನೆಯಲ್ಲಿ ಜನ್ಮ ತಗೊಂಡಾಗ ಈಗ ತಂದೆ ಬಂದಿದ್ದಾರೆ ಅಂದ್ಮೇಲೆ ಎಲ್ಲವೂ ಪ್ರಾಕ್ಟಿಕಲ್ ಆಗ್ಲೇಬೇಕು, ಅಂದ್ರೆ ವಿನಾಶದ ತಯಾರಿ ಆಗ್ಲೇಬೇಕು ಅಂತಾರೆ ಬಾಬಾ. ರಕ್ತದ ನದಿಗಳು ಹರಿತವೆ, ನಂತರ ಹಾಲು ತುಪ್ಪದ ನದಿಗಳು ಹರಿತವೆ. ಇದು ಇಲ್ಲಿಗಾಗೆ ಹೇಳಿರೋ ಮಾತು. ಈಗಲೂ ನೋಡಿ ಹೊಡೆದಾಡ್ತಿದ್ದಾರೆ, ಇದು ನಮ್ಮ ಮಾರ್ಗ ಆಗಿದೆ, ಇದ್ರಲ್ಲಿ ನೀವು ಯಾಕೆ ಓಡಾಡೋದು ಅಂತ ಹೊಡೆದಾಡ್ತಾರೆ. ಅವ್ರೇನ್ ಮಾಡೋದು? ಹಡಗುಗಳು ಹೇಗೆ ಹೋಗೋದು? ನಂತರ ಸಲಹೆ ತೆಗೆದುಕೊಳ್ತಾರೆ. ಸಮುದ್ರದಲ್ಲೂ ಕೂಡ ಈ ತರ ಮಾರ್ಗಕ್ಕೆ ಹೊಡೆದಾಟ ಮಾಡ್ತಾರೆ. ಅವಶ್ಯವಾಗಿ ಸಲಹೆಯನ್ನು ಕೇಳುತ್ತಿರ್ಬೋದು, ಸಂಯೋಗದ ಭರವಸೆ ಸಿಗ್ತಿರ್ಬೋದು. ಅವರು ಪರಸ್ಪರ ಒಳಗೆ ಅದನ್ನು ನಿಲ್ಲಿಸ್ಬಿಡ್ತಾರೆ. ಇಲ್ಲಿ ಅಂತರ್ಯುದ್ಧಗಳು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ.
ಈಗ ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ ಬಹಳ ಬಹಳ ಬುದ್ಧಿವಂತರಾಗಿ ಇಲ್ಲಿಂದ ಹೊರಗೆ ಮನೆಗೆ ಹೋದ ತಕ್ಷಣ ಮರ್ತ್ ಬಿಡ್ತೀರಿ. ಇಲ್ಲಿ ನೀವು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಲು ಬಂದಿರಿ. ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ತೀರಂದ್ರೆ ಅವರ ಬಂಧನದಲ್ಲಿರ್ಬೇಕಾಗುತ್ತದೆ. ಸಣ್ಣ ಸಣ್ಣ ಮಕ್ಕಳನ್ನ ಕ್ಲಾಸಿಗೆ ಕರ್ಕೊಂಡ್ ಬಂದ್ರೆ ಬುದ್ಧಿಯೋಗೆಲ್ಲ ಮಕ್ಕಳ ಕಡೆ ಹೋಗ್ತದಲ್ವಾ. ಇಲ್ಲಂತೂ ಈ ಸಂಪಾದನೆಯಲ್ಲೇ ತೊಡಗ್ಬೇಕು, ಬುದ್ಧಿ ಇಲ್ಲೇ ಏಕಾಗ್ರ ಇರಬೇಕು. ನೀವು ಅವಿನಾಶಿ ಜ್ಞಾನ ರತ್ನಗಳ ಜೋಳಿಗೆಯನ್ನು ತುಂಬಿಸ್ಕೊಳ್ಬೇಕು, ಅದಕ್ಕಾಗಿ ಬಂದಿರಿ. ಭೋಲಾನಾಥನೇ ನಮ್ಮ ಜೋಳಿಗೆಯನ್ನು ತುಂಬು ಎಂದು ಹಾಡುತ್ತಾರಲ್ವ. ಭಕ್ತರಂತೂ ಶಂಕರನ ಮುಂದೆ ಹೋಗಿ ಹಾಡ್ತಾರೆ. ಅವರು ಶಿವಶಂಕರ ಒಂದೇ ಎಂದು ಹೇಳ್ತಾರೆ, ಶಿವಶಂಕರ ಮಹಾದೇವೆಂದು ಹಾಡ್ತಾರೆ. ಅಂದಾಗ ಮಹಾದೇವನು ದೊಡ್ಡವರಾಗಿದ್ದಾರೆ. ಇಂಥ ಚಿಕ್ಕ ಚಿಕ್ಕ ಮಾತುಗಳು ಬಹಳ ತಿಳ್ಕೊಳ್ಳೋ ಯೋಗ್ಯ ಆಗಿರ್ತವೆ. ನೀವು ಮಕ್ಕಳಿಗೆ ಬಾಬಾ ಇಲ್ಲಿ ತಿಳಿಸ್ತಾರೆ, ನೀವೀಗ ಬ್ರಾಹ್ಮಣರಾಗಿದ್ದೀರಿ, ಜ್ಞಾನವೂ ಸಿಗುತ್ತಿದೆ. ವಿದ್ಯೆಯಿಂದ ಮನುಷ್ಯರು ಸಾಧಾರಣ ಆಗಿದ್ದಾರೆ, ಚಲನವಲನೆಯೂ ಸಹ ಚೆನ್ನಾಗಿರ್ತದೆ. ನೀವೀಗ ಓದುತ್ತಿದ್ದೀರಿ. ಯಾರು ಚೆನ್ನಾಗಿ ಓದಿ ಓದಿಸುವರೋ ಅವರ ನಡವಳಿಕೆಯೂ ಸಹ ಬಹಳ ಉತ್ತಮ ಇರ್ತದೆ. ಎಲ್ಲರಿಗಿಂತ ಒಳ್ಳೆಯ ಚಲನೆ ಮಮ್ಮ ಬಾಬಾವರ ಅವರದೆಂದು ನೀವು ಹೇಳ್ತೀರಿ. ಅದರಲ್ಲಿಯೂ ಇವರು ದೊಡ್ಡ ತಾಯಿ ಬ್ರಹ್ಮ, ಇವರಲ್ಲಿ ಪ್ರವೇಶ ಮಾಡಿ ತಂದೆ ಮಕ್ಕಳನ್ನು ರಚಿಸಿದ್ದಾರೆ. ಮಾತ್ಪಿತ ಕಂಬೈಂಡ್ ಆಗಿದ್ದಾರೆ. ಶಿವಬಾಬಾ ಮಾತನು ತಂದೆನು ಬ್ರಹ್ಮನ ಶರೀರ ಮೂಲಕ ಪಾರ್ಟ್. ಎಷ್ಟು ಗುಪ್ತ ಮಾತುಗಳಾಗಿವೆ. ಹೇಗೆ ನೀವು ಓದುತ್ತೀರೋ ಅದೇ ತರ ಮಮ್ಮರವರು ಶಿವಬಾಬರ ಶಿಕ್ಷಣ ಓದ್ತಾರೆ. ಅವರನ್ನು ತಂದೆಯು ದತ್ತು ಮಾಡಿಕೊಂಡ್ರು. ಬಹಳ ಬುದ್ಧಿವಂತರಾದ ಕಾರಣ ಸರಸ್ವತಿ ಎಂದು ಹೆಸರಿಡ್ಲಾಗ್ತದೆ. ಮತ್ತು ಬ್ರಹ್ಮಪುತ್ರ ದೊಡ್ಡ ನದಿಯಾಗಿದೆ, ಮೇಳವೂ ಆಗುತ್ತದೆ. ಬ್ರಹ್ಮಪುತ್ರ ಮತ್ತು ಸಾಗರನದು. ಇವರು ದೊಡ್ಡ ನದಿಯು ಬ್ರಹ್ಮಪುತ್ರ ಅಂದ್ರೆ ಬ್ರಹ್ಮ ಬಾಬಾವರ ಸಂಕೇತ. ತಾಯಿಯೂ ಆಗಿದ್ದಾರೆ ಬ್ರಹ್ಮ, ದೊಡ್ಡ ತಾಯಿನೂ. ನೀವು ಮಧುರಾತಿ ಮಧುರ ಮಕ್ಕಳು, ಎಷ್ಟು ಶ್ರೇಷ್ಠ ಸ್ಥಿತಿಗೆ ನಿಮ್ಮನ್ನು ಕರೆದುಕೊಂಡು ಹೋಗ್ತಿದ್ದಾರೆ ಬಾಬಾ. ತಂದೆಯು ನೀವು ಮಕ್ಕಳನ್ನೇ ನೋಡ್ತಿದ್ದಾರೆ. ಅವರು ಮತ್ಯಾರನ್ನೂ ನೆನಪು ಮಾಡ್ಬೇಕಾಗಿಲ್ಲ. ಶಿವಬಾಬಾವ್ರದೆಲ್ಲ ಬುದ್ಧಿ ಮಕ್ಕಳ ಕಡೆನೆ ಕಯಾಲು. ಇವರು ಆತ್ಮ ಬ್ರಹ್ಮನೂ ಸಹ ತಂದೆಯನ್ನು ನೆನಪು ಮಾಡ್ತಾರೆ. ತಂದೆ ಹೇಳ್ತಾರೆ, ನಾನು ಇಬ್ಬರು ಮಕ್ಕಳನ್ನು ನೋಡುತ್ತೇನೆ, ಅಂದ್ರೆ ಬ್ರಹ್ಮ ಬಾಬನನ್ನ, ನೀವೆಲ್ಲ ಮಕ್ಕಳನ್ನು. ನಾನು ಆತ್ಮ ಅಂತೂ ಸಾಕ್ಷಿಯಾಗಿ ನೋಡ್ಬೇಕಲ್ವಾ ಅಂತಾರೆ ಬಾಬಾ. ಆದ್ರೆ ತಂದೆಯ ಸಂಗಮದಲ್ಲಿ ನಾವು ಸಹ ಅದೇ ತರ ನೋಡುತ್ತಿದ್ದೇವೆ. ತಂದೆ ಜೊತೆಯಲ್ಲಿರುತ್ತೇವಲ್ವ. ಅವರ ಮಗುವಾಗಿದ್ದೇನೆ, ಅದರಿಂದ ಅವರ ಜೊತೆಯಲ್ಲಿ ನೋಡುತ್ತೇನೆ. ಅಂದ್ರೆ ಬ್ರಹ್ಮ ಬಾಬಾ ಹೇಳ್ತಾರೆ, ಶಿವಬಾಬಾ ಬ್ರಹ್ಮನ ಭ್ರುಕುಟಿಯಲ್ಲಿದ್ದಾರಂದ್ರೆ ಶಿವಬಾಬಾ ನೋಡ್ತಾರೆ ಅಂದ್ರೆ ಬ್ರಹ್ಮ ಬಾಬಾನ ಆ ಶರೀರದ ಕಣ್ಣುಗಳಿಂದ ಮಕ್ಕಳನ್ನ ನೋಡ್ತಾರೆ, ಇಬ್ರು ನೋಡ್ತಾರೆ.
ಹೇಗೆ ನಾನೇ ಇದನ್ನು ಮಾಡುತ್ತೇನೆ ಎನ್ನುವಂತೆ ವಿಶ್ವದ ಮಾಲೀಕನಾಗಿ ತಿರುಗಾಡ್ತಿದ್ದೇನೆ, ದೃಷ್ಟಿ ಕೊಡ್ತಿದ್ದೇನೆ, ದೇಹ ಸಹಿತವಾಗಿ ಎಲ್ಲವನ್ನು ಮರೆಯಬೇಕಾಗುತ್ತದೆ. ಆದ್ರೆ ತಂದೆ ಮತ್ತು ಮಗು ಇಬ್ಬರು ಒಂದಾಗಲು ಹೇಗೆ ಸಾಧ್ಯ? ತಂದೆ ಬೇರೆ ಮಗ ಬೇರೆ, ಒಂದೇ ಹೇಗಾಗ್ತಾರೆ? ಆತ್ಮ ಬೇರೆ ಪರಮಾತ್ಮ ಬೇರೆ. ಆದ್ದರಿಂದ ತಂದೆ ಹೇಳ್ತಾರೆ, ಮಕ್ಕಳೇ ಹೆಚ್ಚು ಪುರುಷಾರ್ಥ ಮಾಡಿ, ಅವಶ್ಯವಾಗಿ ಮಮ್ಮ ಬಾಬಾ ಎಲ್ಲರಿಗಿಂತ ಹೆಚ್ಚು ಸರ್ವಿಸ್ ಮಾಡ್ತಾರೆ. ಮನೆಯಲ್ಲಿ ತಂದೆ ತಾಯಿಯು ಬಹಳ ಸರ್ವಿಸ್ ಮಾಡ್ತಾರಲ್ವ, ಸರ್ವಿಸ್ ಮಾಡುವವರು ಅವಶ್ಯವಾಗಿ ಉತ್ತಮ ಪದವಿನೇ ಪಡೀತಾರೆ. ಹಾಗೆ ಅಂದಮೇಲೆ ಅವರನ್ನೇ ಫಾಲೋ ಮಾಡಬೇಕು, ಅನುಕರಣೆ ಮಾಡಿ. ಹೇಗೆ ತಂದೆ ಅಪಕಾರಿಗಳ ಮೇಲೆ ಉಪಕಾರ ಮಾಡ್ತಾರೋ ಹಾಗೆ ನೀವು ಸಹ ಅವರನ್ನೇ ಅದೇ ಥರ ಅನುಕರಣೆ ಮಾಡಿ. ಇದರ ಅರ್ಥ ಸಹ ತಿಳಿದುಕೊಳ್ಬೇಕಾಗಿದೆ. ಫಾಲೋ ಫಾದರ್ ಮದರ್. ತಂದೆಯು ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿ, ಮತ್ತಾರಿಂದಲೂ ಕೇಳಬೇಡಿ. ಯಾರಾದರೂ ಏನಾದರೂ ಹೇಳಿದರೆ ಕೇಳಿಯೂ ಕೇಳದಂತೀರಿ, ನೀವು ಮುಗುಳ್ನಗ್ತಾ ಇರಿ, ಆಗ ಅವರೇ ತಣ್ಣಗಾಗ್ಬಿಡೋರು. ತಂದೆ ಇದನ್ನು ಹೇಳ್ತಾರೆ, ಯಾರಾದರೂ ಕ್ರೋಧ ಮಾಡಿದರೆ ನೀವು ಅವ್ರ ಮೇಲೆ ಹೂಗಳನ್ನೇ ಹಾಕಿ ಅವ್ರಿಗೆ ಹೇಳಿ, ನೀವು ಅಪಕಾರ ಮಾಡುತ್ತೀರಿ, ನಾವು ನಿಮ್ಗೆ ಉಪಕಾರ ಮಾಡ್ತೇವೆ. ಸ್ವಯಂ ತಂದೆ ಹೇಳ್ತಾರೆ, ಇಡೀ ಪ್ರಪಂಚದ ಮನುಷ್ಯರು ನನಗೆ ಅಪಕಾರಿಗಳಾಗಿದ್ದಾರೆ, ನನ್ನನ್ನು ಸರ್ವ್ಯಾಪಿ ಎಂದು ಹೇಳಿ ಎಷ್ಟೊಂದು ನಿಂದನೆ ಮಾಡಿದ್ದಾರೆ. ನಾನಂತೂ ಎಲ್ಲರ ಉಪಕಾರಿಯಾಗಿದ್ದೇನೆ, ನೀವು ಮಕ್ಕಳು ಸಹ ಎಲ್ಲರ ಉಪಕಾರ ಮಾಡುವಂಥವರಾಗಿರಿ. ನೀವು ವಿಚಾರ ಮಾಡಿ, ನಾವು ಹೇಗಿದ್ದೆವು, ಈಗ ಏನಾಗುತ್ತೇವೆ, ವಿಶ್ವದ ಮಾಲೀಕರಾಗುತ್ತೇವೆ. ಸ್ವಪ್ನ ಸಂಕಲ್ಪದಲ್ಲೂ ಇರಲಿಲ್ಲ. ಅನೇಕರಿಗೆ ಮನೆಯಲ್ಲಿ ಕುಳಿತಲ್ಲೇ ಸಾಕ್ಷಾತ್ಕಾರವಾಗ್ತದೆ, ಆದರೆ ಸಾಕ್ಷಾತ್ಕಾರದಿಂದ ಏನೂ ಆಗೋದಿಲ್ಲ. ನಿಧಾನ ನಿಧಾನವಾಗಿ ಈ ಸೃಷ್ಟಿರೂಪಿ ವೃಕ್ಷವು ವೃದ್ಧಿ ಆಗ್ತದೆ. ಈ ಹೊಸ ದೈವಿ ವೃಕ್ಷವು ಸ್ಥಾಪನೆ ಆಗ್ತದಲ್ವ, ಮಕ್ಕಳಿಗೀಗ ಗೊತ್ತಾಗಿದೆ. ನಮ್ಮ ದೈವಿ ಹೂಗಳ ಉದ್ಯಾನವನವು ತಯಾರಾಗ್ತಿದೆ. ಸತ್ಯುಗದಲ್ಲಿ ದೇವತೆಗಳೇ ಇರೋರು ಅಂದಮೇಲೆ ಅವರು ಪುನಃ ಬರಲಿದ್ದಾರೆ. ಸತ್ಯುಗ ಬರ್ತದೆ ಅಂದ್ರೆ ಪುನಃ ದೇವತೆಗಳ ಜನ್ಮ ಆಗಲಿದೆ. ಈ ಸೃಷ್ಟಿ ಚಕ್ರ ಪುನರಾವರ್ತನೆ ಆಗ್ತಾ ಇರ್ತದೆ. 84 ಜನ್ಮಗಳನ್ನು ಸಹ ಅವರೇ ತೆಗೆದುಕೊಳ್ಳೋರು, ದೇವತಾ ಆತ್ಮಗಳೇ. ಅನ್ಯ ಆತ್ಮಗಳು ಮತ್ತೆಲ್ಲಿಂದ ಬರೋರು? ಡ್ರಾಮಾದಲ್ಲಿ ಅವರೆಲ್ಲ ಆತ್ಮರಿದ್ದಾರೆಯೋ, ಯಾರು ಸಹ ಪಾತ್ರದಿಂದ ಬಿಡುಗಡೆ ಆಗೋದಿಲ್ಲ. ಯಾರ್ಯಾರ್ದು ಸೃಷ್ಟಿ ಚಕ್ರದಲ್ಲಿ ಪಾತ್ರ ಇದೆ, ಈ ಜನನ ಮರಣ ಪಾತ್ರದ ಚಕ್ರದಲ್ಲಿ ನಾಟಕದಿಂದ ಬಿಡುಗಡೆ ಆಗಲು ಸಾಧ್ಯ ಇಲ್ಲ. ಈ ಚಕ್ರ ಸುತ್ತಾನೆ ಇರ್ತದೆ. ಆತ್ಮ ಎಂದೂ ಸವಿಯೋದಿಲ್ಲ, ಚಿಕ್ಕದು ದೊಡ್ಡದಾಗುವುದಿಲ್ಲ.
ತಂದೆ ಮಧುರ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ಸುಖದಾಯಿಯಾಗಿ ಪರಸ್ಪರ ಜಗಳವಾಡಬೇಡಿ ಎಂದು ತಾಯಿಯು ಹೇಳುತ್ತಾರಲ್ವಾ. ಬೇಹದ್ದಿನ ತಂದೆಯು ಸಹ ಮಕ್ಕಳಿಗೆ ಹೇಳ್ತಾರೆ, ನೆನಪಿನ ಯಾತ್ರೆಯು ಬಹಳ ಸಹಜವಾಗಿದೆ. ಈ ಸ್ಥೂಲ ಯಾತ್ರೆಯನ್ನಂತೂ ಜನ್ಮ ಜನ್ಮಾಂತರ ಮಾಡ್ತಾ ಬಂದಿರಿ, ಆದರೂ ಸಹ ಕೆಳಗಿಳಿಯುತ್ತಾ ಇನ್ನೂ ಪಾಪಾತ್ಮರಾಗ್ಬಿಟ್ಟಿದ್ದೀರಿ. ಇದು ಆತ್ಮಿಕ ಯಾತ್ರೆಯಾಗಿದೆ, ಮತ್ತೆ ಇದೇ ಮೃತ್ಯು ಲೋಕಕ್ಕೆ ಹಿಂತಿರುಗೋದಿಲ್ಲ. ಈ ಯಾತ್ರೆ ಮಾಡ್ತಾ ಸೀದಾ ಪರಂಧಾಮಕ್ಕೆ ಹೋಗೋದು. ಅವರಂತೂ ಯಾತ್ರೆಯಿಂದ ಹಿಂತಿರುಗಿ ಬರ್ತಾರೆ, ಯಾಕಂದ್ರೆ ಅದು ಭೌತಿಕ. ಮತ್ತೆ ಹೇಗಿದ್ದವರು ಹಾಗೇ ಇರ್ತಾರೆ, ಆಂತರಿಕ ಪರಿವರ್ತನೆ ಇರಲ್ಲ. ನೀವಂತೂ ತಿಳ್ಕೊಂಡಿರಿ ನಾವು ಸ್ವರ್ಗದಲ್ಲಿ ಹೋಗ್ತೇವೆ, ಸ್ವರ್ಗ ಇತ್ತು ಅದು ಪುನಃ ಬರಲಿದೆ. ಈ ಸೃಷ್ಟಿ ಚಕ್ರ ಸುತ್ತ ಪುನರಾವರ್ತನೆ ಆಗುವುದು. ಪ್ರಪಂಚವು ಒಂದೇ ಆಗಿದೆ, ಬಾಕಿ ನಕ್ಷತ್ರಗಳಲ್ಲಿ ಯಾವುದೇ ಪ್ರಪಂಚ ಇಲ್ಲ. ಮೇಲೋಗಿ ನೋಡಲು ಎಷ್ಟೊಂದು ತಲೆ ಕೆಡಿಸ್ಕೊಳ್ತಾರಲ್ವ. ಅವರು ತಲೆ ಕೆಡಿಸ್ಕೊಳ್ತಾ ತಲೆ ಕೆಡಿಸ್ಕೊಳ್ತಾ ಮೃತ್ಯುವು ಅವ್ರ ಮುಂದೆ ಬಂದ್ಬಿಡ್ತದೆ. ಇದೆಲ್ಲವೂ ವಿಜ್ಞಾನ ಆಗಿದೆ. ಮೇಲೆ ಹೋದ್ರೂ ಸಹ ಮತ್ತೇನಾಗುವುದು? ಮೃತ್ಯು ಅಂತೂ ಸಮ್ಮುಖದಲ್ಲಿ ನಿಂತಿದೆ. ಒಂದು ಕಡೆ ಮೇಲೆ ಹೋಗಿ ಅನ್ವೇಷಣೆ ನಡೆಸ್ತಾರೆ, ಇನ್ನೊಂದು ಕಡೆ ಮೃತ್ಯುಗಾಗಿ ಬಾಂಬ್ಗಳು ತಯಾರು ಮಾಡ್ತಾರೆ. ಮನುಷ್ಯರ ಬುದ್ಧಿ ನೋಡಿ ಹೇಗಿದೆ. ಯಾರೋ ನಮಗೆ ಪ್ರೇರಕರಿದ್ದಾರೆಂದು ಸಹ ಅವರು ತಿಳ್ಕೊಳ್ತಾರೆ. ಮಹಾಭಾರತ ಯುದ್ಧವು ಅವಶ್ಯವಾಗಿ ಆಗುವುದಿದೆ ಎಂದು ಅವರು ಹೇಳ್ತಾರೆ. ಮಹಾವಿನಾಶ ಇದು ಅದೇ ಮಹಾಭಾರತ ಯುದ್ಧ ಆಗಿದೆ. ಮಹಾವಿನಾಶನೇ ಮಹಾಭಾರಿ ಯುದ್ಧನೇ ಮಹಾಭಾರತ ಯುದ್ಧ. ಈಗ ನೀವು ಮಕ್ಕಳು ಸಹ ಎಷ್ಟು ಪುರುಷಾರ್ಥ ಮಾಡ್ತಿದ್ದೀರೋ ಅಷ್ಟೇ ಕಲ್ಯಾಣ ಮಾಡ್ಕೊಳ್ತೀರಿ. ಖುದಾ ಅಂದ್ರೆ ಪರಮಾತ್ಮನ ಮಕ್ಕಳಂತೂ ಆಗಿಯೇ ಆಗಿದ್ದೀರಿ. ಭಗವಂತನು ತಮ್ಮ ಮಕ್ಕಳನ್ನಾಗಿ ಮಾಡ್ಕೊಳ್ತಾರೆ. ಆಗ ನೀವು ಭಗವಾನ್ ಭಗವತಿ ಅಂದ್ರೆ ದೇವಿ ದೇವತಾ ಆಗುವರೆ. ಲಕ್ಷ್ಮೀ ನಾರಾಯಣನ್ನು ದೇವಿ ದೇವತಾ ಎಂದು ಕರೀತಾರಲ್ವ. ಕೃಷ್ಣನನ್ನು ದೇವತಾ ಎಂದು ಒಪ್ತಾರೆ. ರಾಧೆಗೆ ಅಷ್ಟೊಂದು ಒಪ್ಪೋದಿಲ್ಲ. ಸರಸ್ವತಿಯ ಹೆಸರಿದೆ, ರಾಧೆಯ ಹೆಸರಿಲ್ಲ. ಮತ್ತೆ ಕಳಶವನ್ನ ಲಕ್ಷ್ಮಿಗೆ ತೋರ್ಸಾರೆ, ಅದು ಸಹ ತಪ್ಪು ಮಾಡಿಬಿಟ್ಟಿದ್ದಾರೆ. ಸರಸ್ವತಿಗೆ ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ. ವಾಸ್ತವದಲ್ಲಿ ಅದು ನೀವಾಗಿದ್ದೀರಿ. ದೇವಿಯರ ಪೂಜೆಯು ನಡೆಯುತ್ತದೆ ಮತ್ತು ಆತ್ಮಗಳಿಗೂ ಪೂಜೆಯು ನಡೆಯುತ್ತದೆ. ಅಂದ್ರೆ ನಿರಾಕಾರ ರೂಪದಲ್ಲಿ, ಸಾಲಿಗ್ರಾಮ ರೂಪದಲ್ಲೂ ಆತ್ಮಗಳ ಪೂಜೆ, ದೇವತಾ ರೂಪದಲ್ಲೂ. ತಂದೆ ಮಕ್ಕಳಿಗೆ ಪ್ರತಿಯೊಂದು ಮಾತನ್ನ ತಿಳಿಸ್ತಿದ್ದಾರೆ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳಿಗೋಸ್ಕರ ಮಾತ್ಪಿತ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ್, ನಮಸ್ತೆ ನಮಸ್ತೆ ನಮಸ್ತೆ. ವರದ ಧಾರಣೆಗೋಸ್ಕರ ಹೇಗೆ ತಂದೆಯ ತಂದೆ ಅಪಕಾರಿಗಳ ಮೇಲೆ ಉಪಕಾರ ಮಾಡುತ್ತಾರೋ ಹಾಗೆ ಅನುಕರಣೆ ಮಾಡಬೇಕಾಗಿದೆ. ಯಾರಾದರೂ ಏನಾದರೂ ಹೇಳಿದರೆ ಕೇಳಿದ್ರು ಕೇಳದಂತೆ ಮುಗುಳ್ನಗ್ತಾ ಇರಬೇಕು. ಒಬ್ಬ ತಂದೆಯಿಂದಲೇ ಕೇಳಬೇಕು. ಎರಡನೇದು, ಸುಖದಾಯಿಯಾಗಿ ಎಲ್ಲರಿಗೆ ಸುಖವನ್ನೇ ಕೊಡಬೇಕು. ಪರಸ್ಪರ ಜಗಳ ಕಲಹ ಮಾಡಬಾರ್ದು. ಬುದ್ಧಿವಂತರಾಗಿ ಅವಿನಾಶಿ ಜ್ಞಾನರತ್ನಗಳಿಂದ ತಮ್ಮ ಜೋಳಿಗೆಯನ್ನ ತುಂಬಿಕೊಳ್ಬೇಕಾಗಿದೆ. ವರದಾನ, ಸಾಗರದ ಆಳದಲ್ಲಿ ಹೋಗಿ ಅನುಭವಿ ರೂಪಿ ರತ್ನ ಪ್ರಾಪ್ತಿ ಮಾಡಿಕೊಳ್ಳುವಂತ ಸದಾ ಸಮರ್ಥ ಆತ್ಮ ಆಗಿರಿ. ಸಮರ್ಥ ಆತ್ಮ ಆಗ್ಬೇಕಾದ್ರೆ ಯೋಗದ ಎಲ್ಲ ವಿಶೇಷತೆಗಳ, ಎಲ್ಲ ಶಕ್ತಿಗಳ ಮತ್ತು ಜ್ಞಾನದ ಪ್ರತಿಯೊಂದು ಪಾಯಿಂಟಿನ ಅಭ್ಯಾಸ ಮಾಡಿ. ಅಭ್ಯಾಸಿ ಲಗನ್ನಲ್ಲಿ ಮಗನಾಗಿರುವಂಥ, ಲಗನ್ ಅಂದ್ರೆ ಛಲ, ಅದೇ ಛಲದಲ್ಲಿ ಮಗ್ನರಾಗಿರುವಂಥ ಆತ್ಮದ ಮುಂದೆ ಯಾವುದೇ ಪ್ರಕಾರದ ವಿಘ್ನ ನಿಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ಅಭ್ಯಾಸದ ಪ್ರಯೋಗಶಾಲೆಯಲ್ಲೇ ಕುಳಿತುಕೊಳ್ಳಿ. ಎಲ್ಲಿಯವರೆಗೆ ಜ್ಞಾನ ಸಾಗರ, ಗುಣಗಳ ಸಾಗರ, ಶಕ್ತಿಗಳ ಸಾಗರ ಮೇಲೆ ಮೇಲೆ ಅಲೆಗಳಲ್ಲಿ ತೇಲುತ್ತಿರ್ತೀರಿ. ಆದ್ರೆ ಈಗ ಸಾಗರನ ತಳದಲ್ಲಿ ಆಳದಲ್ಲಿ ಹೋಗಿ ಆಗ ಅನೇಕ ಪ್ರಕಾರ ವಿಚಿತ್ರ ಅನುಭವದ ರತ್ನ ಪ್ರಾಪ್ತಿ ಮಾಡಿಕೊಂಡು ಸಮರ್ಥ ಆತ್ಮ ಆಗುವಿರಿ. ಸ್ಲೋಗನ್, ಅಶುದ್ಧರಾಗಿರೋರೇ ವಿಕಾರ ರೂಪಿ ಭೂತಗಳ ಆಹ್ವಾನ ಮಾಡ್ತಾರೆ. ಆದ್ದರಿಂದ ಸಂಕಲ್ಪಗಳಿಂದಲೂ ಶುದ್ಧರಾಗಿರ್ಬೇಕು. ಇಂದಿನ ಅವ್ಯಕ್ತ ಸೂಚನೆ, ಸಂಕಲ್ಪ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆ ಹೇಗೆ ಮಾಡ್ಬೇಕನ್ನೋ ಅಭ್ಯಾಸ. ಹೇಗೆ ಬ್ರಹ್ಮ ಬಾಬಾ ವಿಶೇಷ ಶ್ರೇಷ್ಠ ಸಂಕಲ್ಪಗಳಿಂದ ಮಕ್ಕಳನ್ನು ಆಹ್ವಾನ ಮಾಡಿದ್ರು, ಅರ್ಥಾತ್ ರಚನೆಯನ್ನು ಮಾಡಿದ್ರು. ಈ ಸಂಕಲ್ಪ ರಚನೆ ಸಹ ಕಡಿಮೆ ಇಲ್ಲ. ಶ್ರೇಷ್ಠ ಶಕ್ತಿಶಾಲಿ ಸಂಕಲ್ಪ ಒಟ್ಟು ಮಾಡಿ ಭಿನ್ನ ಭಿನ್ನ ಧರ್ಮದ ಪರದೆಯನ್ನು ತೆರೆದು ಪರದೆ ತೆರೆದು ಸಮೀಪ ತಂತು. ಇದೇ ರೀತಿ ತಾವು ಮಕ್ಕಳು ಸಹ ಶಕ್ತಿಶಾಲಿ ಶ್ರೇಷ್ಠ ಸಂಕಲ್ಪಧಾರಿಯಾಗಿ ತಮ್ಮ ಸಂಕಲ್ಪಗಳ ಶಕ್ತಿ ಹೆಚ್ಚು ಖರ್ಚು ಮಾಡಬೇಡಿ, ವ್ಯರ್ಥವಾಗಿ ಕಳಿಬೇಡಿ. ಆಗ ಶ್ರೇಷ್ಠ ಸಂಕಲ್ಪಗಳಿಂದ ಪ್ರಾಪ್ತಿಯೂ ಸಹ ಜಮಾ ಅರ್ಥಾತ್ ಶ್ರೇಷ್ಠ ಮಾಡಿಕೊಳ್ಳುವಿರಿ. ಓಂ ಶಾಂತಿ.